ಮಾಂಸ ಸುಡೋಕ್ಕೆ ಚಮಚ ಖಾರದ ಪುಡಿ ಹಾಕಿದ್ದೀನಿ. ಇದೆ ನೋಡಿ, ತುಪ್ಪ ಹಾಕ್ತಾಯಿದ್ದೀನಿ. ಕಲಸ್ಬಿಟ್ಟು ಇಟ್ಬಿಡ್ತೀನಿ. ಇದು ಉಪ್ಪು ಹಿಡಿದ್ರೆ ಚೆನ್ನಾಗಿರ್ತದೆ, ಸುಟ್ಟರೆ ತಿನ್ನೋಕ್ಕೆ ಚೆನ್ನಾಗಿರ್ತದೆ. ನಮ್ಮ ಮೊಮ್ಮಕ್ಕಳು ಚಿಕ್ಕವಾಗಿರುವಾಗ ಇದನ್ನೇ ಸುಟ್ಟು ಸುಟ್ಟು ಕೊಡ್ತಾಯಿದ್ದೆ. ಇವಾಗ ಏನು ಅಜ್ಜಿ ಮಾಡಿಕೊಡ್ತಾಯಿದ್ರು ಅಂತ ಯಾರೂ ನೆನೆಯಲ್ಲ ಬಿಡಿ. ಈ ಥರ ಕಲಸಿಟ್ಬಿಟ್ರೆ ಅದು ಚೆನ್ನಾಗಿ ನೆನೀತದೆ. ಆವಾಗ ತಂತಿಗೆ ಚುಚ್ಕೊಂಡು, ಇಲ್ಲಿ ನೋಡಿ ಈ ಥರ ತಂತಿ ಇದೆ, ಇದಕ್ಕೆ ಚುಚ್ಬಿಟ್ಟು ಮಡಗ್ಬಿಟ್ರೆ ಎಲ್ಲ ಕಂಡಗಳೇ. ಇದೆಲ್ಲ ರಿವರ್ ಪೀಸು. ಅದು ನೋಡಿ, ಆಮೇಲೆ ತೋರಿಸ್ತೀನಿ ಸುಟ್ಟಾದಮೇಲೆ. ಇದಿಷ್ಟು ರಿವರು, ಇವು ಕಂಡ, ಆಮೇಲೆ ತೋರಿಸ್ತೀನಿ ಸುಟ್ಟಾಗ. ನೋಡಿ, ಈ ಥರ ತಂತಿ ಚುಚ್ಕೊಂಡು, ನಮಗೆ ಒಲೆ ಇಲ್ಲ ಅಂದರೆ ಹಿಂಗೆ ಚುಚ್ಕೊಂಡು ಬೇಯಿಸ್ಬೇಕು ಗ್ಯಾಸಲ್ಲಿ. ಬೇಯಲಿ, ಚೆನ್ನಾಗಿ ಬೇಯಬೇಕು. ಇದರಲ್ಲಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕು. ಅದು ಬೇಯಲಿ ಹೊರ್ಗಡೆ. ಉಪ್ಪು ಖಾರ ಎಲ್ಲ ಸವರು 1 ಗಂಟೆ ಟೈಮ್ ಇಟ್ಟಿದೆ, ಹಿಡಿದಿದೆ ಉಪ್ಪು ಖಾರ ಎಲ್ಲ. ನೀವು ಅರ್ಧ ಗಂಟೆ ಬೇಯಿಸಿ ತಿರುಗಿಸಿ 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 ಬೇಯಿಸ್ಬೇಕು ಹಿಂಗೆ. ಅರ್ಧ ಗಂಟೆ ಬೆಂದ ಮೇಲೆ ತಗೊಂಡು ತಿನ್ಬೋದು. ಬೆಳಗ್ಗೆಗೂ ಇಟ್ಕೋಬೋದು ನೀವು. ಬೆಳಗ್ಗೆಗೂ ಒಂದು ಸಾರಿ ಬಿಸಿ ಮಾಡಿ ತಿನ್ನಿ. ನೋಡಿ ಆಗಿದೆ. ಇದೆಲ್ಲ ಪೂರ್ತಿ ಕಂಡಾನೆ, ಮುಂದ್ಗಡೆ ಇರೋದೊಂದು ರಿವರ್ ಅಷ್ಟೇ ಅಷ್ಟೇ. ನೀವು ಮನೇಲಿ ಸುಟ್ಟಿ ತಿಂದು ನೋಡಿ, ಮಕ್ಕಳಿಗೂ ಸುಟ್ಕೊಡಿ, ಬಾಯಿಗೆ ರುಚಿ ಇರ್ತದೆ. ಲೈಕ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ, ನನ್ನ ಮಾಂಸ ಸುಟ್ಟಿರೋ ಮಾಂಸ ಎಲ್ಲ ನಿಮ್ಗೆ ಇಷ್ಟ ಆದರೆ.
ನೋಡಿ, ಸುಟ್ಟಿರೋ ಮಾಂಸ ಇದು. ನೋಡಿ, ಈ ಥರ ಬೆಂದಿದೆ. ನೀವು ಮನೇಲಿ ಬೇಯಿಸಿ ತಿಂದು ನೋಡಿ. ತಂತಿ ಇದ್ದರೆ ಚುಚ್ಬಿಟ್ಟು ಉಪ್ಪು ಖಾರ ಸವರಿ 1 ಗಂಟೆ ಟೈಮ್ ಮಟ್ಬಿಡಿ. ನೀವೆಲ್ಲ ಕೆಲಸ ಮಾಡೋ ಗಂಟೆ ಅದು ಉಪ್ಪು ಖಾರ ಹಿಡಿದಿರ್ತದೆ. ನೀವು ಬೇಯಿಸ್ಕೊಂಡು ತಿನ್ನಿ, ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು ಸುಟ್ಟು ಮಾಂಸ. ಜಡ್ಡಿರಲ್ವಲ್ಲ, ಅದಕ್ಕೋಸ್ಕರ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿದ್ದು ನಾನು. ನೀವು ಸುಟ್ಕೊಂಡು ತಿನ್ನಿ, ಜಡ್ಡಿರಲ್ಲ, ತಿಂದು ನೋಡಿ.